Hello guys, welcome back to my new vlog. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ. ಸೊ ಇವತ್ತು ಫ್ರೈಡೇ, ಸೊ ಮಧ್ಯಾಹ್ನ ಆಗಿದೆ ಆಗಲೇ. ಸೊ ಅಡುಗೆಗೆ ಏನು ಮಾಡೋದು ಅಂತ ನೋಡುವಾಗ ಹೆಸರು ಬೇಳೆದು ಸಾಂಬಾರು ಮಾಡೋಣ ಅಂತ. ಈ ಇದೆಲ್ಲ ಮಾಡ್ತೀವಲ್ಲ, ಪೊಂಗಲ್ ಮಾಡ್ತೀವಲ್ಲ, ಸೊ ಇದರಲ್ಲಿ ಬೇಳೆ ಥರ ಸಾಂಬಾರು ಮಾಡೋಣ ಅಂತ, ಹೆಸರು ಬೇಳೆ ಸಾಂಬಾರು ಮಾಡೋಣ ಅಂತ. ಸೊ ಇವಾಗ ಬೇಸಿಗೆಗಾಲದಲ್ಲಿ ಇದೆಲ್ಲ ಸ್ವಲ್ಪ ತಂಪಾಗಿರುತ್ತೆ ಅಂತ, ಸೊ ಇದ್ರ ಸಾಂಬಾರು ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಫಸ್ಟು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರಲ್ಲಾಗಲೇ ಸ್ವಲ್ಪ ಫ್ರೈ ಆಗೋಕ್ಕೆ ಈರುಳ್ಳಿ, ಕರಿಬೇವು ಮತ್ತು ಸಾಸಿವೆ ಚೆನ್ನಾಗಿ ಹಾಕ್ಕೊಂಡು, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು, ಬೆಳ್ಳುಳ್ಳಿ ಗುದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಫ್ರೈ ಆಗಬೇಕಿದು. ಇದು ಫ್ರೈ ಆದಮೇಲೆ ಈ ಹೆಸರುಬೇಳೆ, ನೆನೆಸಿರೋ ಹೆಸರುಬೇಳೆ ಇದೆಯಲ್ಲ, ಇದಕ್ಕೆ ಹಾಕೋಣ. ಫ್ರೈಡೇ ಅಲ್ವಾ, ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮಾಡಿಬಿಟ್ಟು ಇಲ್ಲಿ ಇಟ್ಟಿದ್ದೀನಿ ಭಗವದ್ಗೀತೆ, ಅದಕ್ಕೆ ಅದಕ್ಕೂ ಪೂಜೆ ಮಾಡಿಬಿಟ್ಟು ಅಲ್ಲಿ ಇಟ್ಟಿದ್ದೀನಿ ಸೈಡಲ್ಲಿ ದೇವ್ರ ಹತ್ರ. ಎಲ್ಲ ಪೂಜೆ ಮಾಡಿಬಿಟ್ಟು ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ನಾನು ಲಕ್ಷ್ಮೀ ಹೃದಯ ರಂಗೋಲಿ ಅಂತ ಬರುತ್ತೆ ಯೂಟ್ಯೂಬಲ್ಲಿ ಹಾಕಿದ್ದೆ, ಅದನ್ನ ಟ್ರೈ ಮಾಡಿದೆ. ಅದು ಸರಿಯಾಗಿ ಆಗಿರಲಿಲ್ಲ, ಬರೋಕ್ಕೆ ಟ್ರೈ ಮಾಡಿದೆ ಆದರೆ ಬಂದಿಲ್ಲ. ಸೊ ಅದಕ್ಕೆ ಇಷ್ಟು ಚಿಕ್ಕದು ಸಾಕು, ನಾರ್ಮಲ್ ರಂಗೋಲಿ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಹೆಸರು ಬೇಳೆ ಹಾಕ್ಕೊಂಡಿದ್ದೀನಿ. ಸೊ ಇದು ಸ ಮಾಮೂಲಿ ನಾವು ಹೆಂಗೆ ಬೇಳೆ ಸಾರು ಮಾಡ್ತೀವಿ ಅದೇ ಥರನೇ ಮಾಡೋದು ಇದನ್ನು. ಸೊ ಇದಕ್ಕೆ ಇದಕ್ಕೆ ಇವಾಗ ನಾನು ನಾಲ್ಕು ಟೊಮೆಟೊ ಹಾಕ್ಕೊತಿದ್ದೀನಿ. ನಾಲ್ಕು ಟೊಮೆಟೊನ ಕಟ್ ಮಾಡ್ಕೊಂಡು ಹಾಕೊತಿದ್ದೀನಿ. ನಾಲ್ಕು ಭಾಗ ಕಟ್ ಮಾಡ್ಕೊಂಡು ಇದಕ್ಕೆ ಹಾಕೊತೀನಿ. ಸೊ ನಾನು ಇವಾಗ ಇದಕ್ಕೇ ನಾಲ್ಕು ಟೊಮೆಟೊ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಎರಡು ಚೊಂಬು ನೀರು ಹಾಕ್ಬಿಟ್ಟು ಬೇಳೆ ಎಷ್ಟು ಬೇಯುತ್ತೋ ಅಷ್ಟಕ್ಕೆ ಕೂಗ್ಸ್ಕೊಬೇಕು. ಎರಡು ಚೊಂಬು ನೀರು ಹಾಕಿದ್ದೀನಿ. ಸೊ ಇದಕ್ಕೇ ಅರಿಶಿನ ಪುಡಿ ಹಾಕ್ತೀನಿ, ಯಾಕಂದರೆ ಅದು ಚೆನ್ನಾಗಿ ಬೇಯುತ್ತೆ. ಆವಾಗ ಚೆನ್ನಾಗಿ ಕಲಿಸ್ಕೊಂಡು ಸೊ ಲಿಡ್ ಮುಚ್ಬಿಟ್ಟು ಒಂದು ನಾಲ್ಕು ವಿಸಿಲ್ ಕುಗ್ಸ್ಕೊಂಡ್ರೆ ಬೇಯುತ್ತೆ. ವಿಸಿಲ್ ಕುಗ್ಮೇಲೆ ಇಳಿದ್ಮೇಲೆ ನೆಕ್ಸ್ಟು ನಾನು ಏನು ಮಾಡಬೇಕಂತ ತೋರಿಸ್ತೀನಿ. ಇವಾಗ ಆ ಬೇಳೆ ಸಾಂಬಾರಿಗೆ ಇದು ಒಂದು ಇಡೀ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನೆನೆಸ್ಬಿಟ್ಟು ಕಿವುಚ್ಬಿಟ್ಟು ಬೇ ಇದು ಸಾಂಬಾರು ಕುದಿಬೇಕಾದ್ರೆ ಇದನ್ನ ಹಾಕೊಂಡ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಆವಾಗ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸೊ ಇದು ನೆಂದ ಮೇಲೆ ಚೆನ್ನಾಗಿ ಕಿವುಚೋಕ್ಕೆ ಈಸಿ ಆಗುತ್ತೆ. ಇನ್ನೂ ತಲೆ ಬೇರೆ ಉಣ್ಸ್ಕೊಬೇಕು. ತಲೆ ಎಲ್ಲ ಉಣ್ಸ್ಕೊಂಡು ಕುಕ್ಕರ್ ವಿಸಿಲ್ ಇಳಿದ್ಮೇಲೆ ಮತ್ತೆ ಸಿಗ್ತೀನಿ.
ಈ ಸೆಕೆಗೆ ತುಂಬ ಸೆಕೆ ಆಗ್ತಾ ಇತ್ತು, ಸ್ನಾನ ಮಾಡಿದ್ರೂ ಸೆಕೆ. ನೋಡಿ ಕುಕ್ಕರ್ ಇಳಿದು ಚೆನ್ನಾಗಿ ಬಂದಿದೆ ನೋಡಿ. ಇದು ಇದು ಇವಾಗ ಗಟ್ಟಿದೆ. ನೀವು ಸ್ವಲ್ಪ ಚೆನ್ನಾಗಿ ಮಸ್ತ್ಬಿಟ್ಟು, ಮಸಿಬೇಕಂತ ಏನು ಅವಶ್ಯಕತೆ ಇಲ್ಲ, ಚೆನ್ನಾಗಿ ಬಂದಿದೆ. ಅದೇ ಟೊಮೆಟೊ ಎಲ್ಲ ಇರುತ್ತಲ್ಲ, ಚೂರು ಚೂರು ಹಿಂಗೆ ಮಸ್ತ್ಬೇಕು ಅಷ್ಟು. ನೋಡಿ ಕಾಣಿಸ್ತಿದೆಯಾ? ಚೆನ್ನಾಗಿ ಹಿಂಗೆ ಮಾಡಿದ್ರೆ ಗಟ್ಟಿ ಇದೆಯಲ್ವ. ಈಗ ಸ್ವಲ್ಪ ಚೆನ್ನಾಗಿ ನೀರು ಹಾಕಿದ್ರೆ ಚೂರು ತೆಳ್ಳಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಒಗ್ಗರಣೆ ಹಾಕೋ ಅವಶ್ಯಕತೆ ಇಲ್ಲ. ಇದಕ್ಕೇ ಸ್ವಲ್ಪ ಸಾಂಬ ಸಾಂಬಾರು ಪುಡಿ ಇರುತ್ತಲ್ವ ಮನೇಲಿ, ಅದನ್ನು ಹಾಕ್ಬೋದು ಖಾರಕ್ಕೆ. ಹಸಿಮೆಣ್ಸಿನ್ಕಾಯಿ ಹಾಕೋಕೆ ಹೋಗಿಲ್ಲ, ಯಾಕಂದರೆ ಇವಾಗ ಬೇಸಿಗೆಗಾಲ ಅಲ್ವಾ, ಖಾರ ಜಾಸ್ತಿ ತಿನ್ನಬಾರ್ದು ಅಂತ. ಸೊ ಇದು ಸ್ವಲ್ಪ ತಂಪಾಗುತ್ತೆ ಬಾಡಿಗೆ, ಅದಕ್ಕೋಸ್ಕರ ಮಾಡಿರೋದು. ಇವಾಗ ಇದಕ್ಕೆ ನೀರು ಹಾಕ್ತೀನಿ ಚೆನ್ನಾಗಿ, ನಂಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರು ಹಾಕ್ತೀನಿ ನೋಡಿ. ನೀರು ಹಾಕಿದ್ದೀನಿ, ಒಂದು ಸ್ಪೂನ್ ಉಪ್ಪು ಹಾಕ್ತಿದ್ದೀನಿ ಇದಕ್ಕೆ. ಮತ್ತು ಸಪ್ಪೆ ಹಾಕ ಹಾಕಿದ್ರೆ ಬೇಕಾದ್ರೆ ಹಾಕೊಬೋದು. ಒಂದುವರೆ ಸ್ಪೂನ್ ಉಪ್ಪು ಹಾಕ್ಕೊತಿದ್ದೀನಿ ನೋಡಿ. ಈ ಥರ ಇಷ್ಟು ಇಷ್ಟಿದ್ರೆ ಈಗ ಸಾಂಬಾರು ಪುಡಿ ಹಾಕ್ತಿದ್ದೀನಿ, ಎರಡು ಸ್ಪೂನ್ ಹಾಕ್ಕೊತಿದ್ದೀನಿ. ಈಗ ಸಾಂಬಾರು ಪುಡಿ ಹಾಕಿದ್ದೀನಿ. ಹುಣ್ಸೆ ನೀರು ಹುಣ್ಸೆ ನೀರು ಮಾಡಿದ್ದೀನ ಅದನ್ನ ಹಾಕ್ಕೊತಾ ಇದ್ದೀನಿ. ಇದಕ್ಕೇ ಕೊತ್ತಂಬರಿ ಸೊಪ್ಪು ಉದುರ್ಸ್ಕೊತಾ ಇದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ಕುದಿಯಕ್ಕೆ ಬಿಡೋಣ. ಸಿಮ್ಮಲ್ಲಿ ಇಟ್ಕೊಂಡೇ ಕುದಿಸ್ಕೊಳೋಣ, ಇಲ್ಲಾಂದರೆ ಗಟ್ಟಿಯಾಗಿ ಬಿಡುತ್ತೆ ಅಲ್ಲೇ. ಇದು ಇವಾಗ ಕುಡಿ ಕುದ್ಲಿ ಚೆನ್ನಾಗಿ ಕುದ್ಬಿಟ್ಟು ಸ್ಟವ್ ಆಫ್ ಮಾಡಿದ್ರೆ ಇದಕ್ಕೆ ಸೈಡ್ ಡಿಶ್ ಆಗಿ ಕಬಾಬು ಅಥವಾ ಚಿಕನ್ದಲ್ಲಿ ಏನಂತ ಇದ್ದಿದ್ರೆ ಚೆನ್ನಾಗಿತ್ತು. ಆದರೆ ಇವತ್ತು ಫ್ರೈಡೇ, ತಿನ್ನೋಕ್ಕಾಗಲ್ಲ. ಚೆನ್ನಾಗಿದೆ ಟೇಸ್ಟ್. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಓಕೆ, ಅಲ್ಲಿವರೆಗೂ keep watching. Thank you, bye.